Audio Jungle.
Hi, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಇರೋದು ಒಂದು ಪವಿತ್ರವಾದಂಥ, ಸೂಪರ್ ಆದಂಥ, ಭಾಳ ಪುರಾತನವಾದಂಥ ಕ್ಷೇತ್ರ ಸೋಮನಾಥಪುರದಲ್ಲಿ. ಈ ಕ್ಷೇತ್ರ ಇಲ್ಲಿ ಯಾರು ಹುಟ್ಟಿದ್ರು, ಯಾರು ಫೇಮಸ್ ಪರ್ಸನಾಲಿಟಿ ಅಂತ ನಿಮಗೆಲ್ಲ ಗೊತ್ತಾ? ಫೇಮಸ್ ತಮಿಳುನಾಡು ಚೀಫ್ ಮಿನಿಸ್ಟರ್ ಆಗಿದ್ದಂಥ ಜಯಲಲಿತಾ ಅವರು ಹುಟ್ಟಿದ ಊರು. ಆ ಕ್ಷೇತ್ರದಲ್ಲಿ ಬಂದಿದ್ದೀವಿ. ಅಲ್ಲಿ ಸೋಮನಾಥಪುರ ಇಲ್ಲಿ ಹೇಗಾಗಿದೆ ಅದನ್ನೆಲ್ಲ ನೋಡೋಣ. ತುಂಬ ಸೂಪರ್ ಆದಂಥ ಜಾಗ. ಬಹಳ ವರ್ಷದಿಂದ ಇಲ್ಲಿ ಬಂದಿದ್ದೀನಿ, ಆದರೆ ನಿಮ್ಮ ಮುಂದೆ ಈ ವಿಡಿಯೋ ಮೂಲಕ ಮತ್ತೊಮ್ಮೆ ಒಂದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಜೊತೆಗೆ ನೋಡೋಣ ಬನ್ನಿ ಸೋಮನಾಥಪುರ ಹೇಗಿದೆ ಅಂತ ನೋಡಿ.
ಕುವೆಂಪು ಅವರು ಹೇಳಿದ ಹಾಗೆ, ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲವೇ ಗುಡಿಯು ಕಲೆಯ ಬಲೆಯು ಅಂದಂತೆ ಅವರ ಸುಂದರವಾದ ಸಾಲು ಹೇಳಿದ ಹಾಗೆ ಈ ಸೋಮನಾಥ ದೇವಸ್ಥಾನ ಕೂಡ ಅತಿ ಸುಂದರವಾದಂತಹ ದೇವಸ್ಥಾನ, ಚೆನ್ನಕೇಶವ ಇರುವಂಥ ದೇವಸ್ಥಾನ. ಸೋಮನಾಥಪುರ ಹದಿಮೂರನೇ ಶತಮಾನದಲ್ಲಿ ಸ್ಥಾಪಿತವಾದಂಥ ದೇವಸ್ಥಾನ ಇದು. ದೇವಸ್ಥಾನ ಸುಮಾರು ಮೈಸೂರಿನಿಂದ ಸುಮಾರು ಒಂದು ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇದು ಆಲ್ಮೋಸ್ಟ್ ಸಾವಿರದ ಇನ್ನೂರ ಐವತ್ತೆಂಟರಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ ಅಂತ ಹೇಳಲಾಗತ್ತೆ. ಈ ಸೋಮನಾಥ ದೇವಾಲಯ ಅಂತ ಹೇಗೆ ಹೆಸರು ಬಂತು ಅಂದರೆ, ಆಗಿನ ಕಾಲದಲ್ಲಿ ಹೊಯ್ಸಳ ರಾಜರಾದಂಥ ನರಸಿಂಹರಾಜರು ಆಳ್ವಿಕೆಯಲ್ಲಿ ಅವರ ಸೇನಾಧಿಪತಿಯಾದಂಥ ಸೋಮನಾಥ ಅಂತ ಅವರ ಒಂದು ಅಧೀನದಲ್ಲಿ ಇದ್ದಂಥ ಜಾಗ ಇದು. ಅವನ ಹೆಸರನ್ನೇ ಅವನು ಈ ಕ್ಷೇತ್ರಕ್ಕೆ ಸೋಮನಾಥಪುರ ಅಂತ ಹೆಸರಿಟ್ಟ ಹಾಗೂ ಇದು ಸೋಮನಾಥಪುರ ಆಗಿ ಫೇಮಸ್ ಆಯಿತು. ಸುಮ್ ಬಹಳ ಸುಂದರವಾದಂಥ ದೇವಸ್ಥಾನ. ಮತ್ತು ಈ ದೇವಸ್ಥಾನ ಮೂಲ ದೇವರು ಚೆನ್ನಕೇಶವ. ಬಹಳ ಸುಂದರವಾದಂಥ ದೇವ ಇದು ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕೆ ಎರಡು ಕಣ್ ಸಾಲದು. ಆ್ಯಕ್ಚುಲಿ ಇಲ್ಲಿ ಮೂಲ ವಿಗ್ರಹ ಏನಿದೆ ಅದು ಇತ್ತು, ಅದು ಕಳುವಾಗಿದೆ. ಅದು ಬದಲಾಗಿ ಒಂದು ಬೇರೆ ಒಂದು ಮಧ್ಯಮ ಮಧ್ಯಮ ಮಧ್ಯ ಒಂದು ಗರ್ಭಗುಡಿ ಕಾಣುತ್ತೆ ನಿಮಗೆ. ಆ ಗರ್ಭಗುಡಿಯಲ್ಲಿ ಅದು ಡೂಪ್ಲಿಕೇಟ್ ಚೆನ್ನಕೇಶವ ದೇವಾಲಯ ದೇವರಿದ್ದಾನೆ. ಮೂಲವಾದ ಏನು ದೇವರಿತ್ತು ಅದು ಈಗ ಇಲ್ಲ. ಕಾರಣ ನಾನಾ ಕಾರಣಗಳಿವೆ, ಅದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನಾನು ಮುಂದೆ ನಿಮಗೆ. ಚೆನ್ನಕೇಶವ ದೇವಾಲಯ ಬಹಳ ಪ್ರಸಿದ್ಧವಾದಂಥ ದೇವಸ್ಥಾನ. ಆ್ಯಕ್ಚುಲಿ ನೀವು ಬೇಲೂರು ಹಳೆಬೀಡು ನೀವು ಏನು ನೋಡಿದ್ದೀರಾ, ಅದಕ್ಕಿಂತ ಅದರೇ ರೀತಿಯಾದಂಥ ಒಂದು ಮಾದರಿ, ಹೊಯ್ಸಳ ಮಾದರಿ ಅದಲ್ಲಿ ನಿರ್ಮಾಣವಾದಂಥ ನೋಡಿ ಶಿಲ್ಪಕಲೆಗಳಲ್ಲಿ ಒಂಥ ತಗುಲಾದಂಥ ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಅದ್ಭುತವಾದಂಥ ದೇವಸ್ಥಾನಗಳಿದೆ. ಎಷ್ಟು ಸುಂದರವಾದ ಕೆತ್ತನೆ ಕೆಲಸಗಳು. ಆ ಶ ನಿಜವಾಗ್ಲೂ ಹೇಳ್ಬೇಕಂತಂದರೆ ಮ ಬಹಳ ಮನೋಹರವಾದ ಮತ್ತು ಪ್ರಶಾಂತವಾದ ವಾತಾವರಣ. ಆ ಹುಲ್ಲಿನ ಹಾಸಿಗೆ ನಡುವೆ ಅಂತ ನೀವು ನಡ್ಕೊಂಡು ಹೋಗ್ತಾ ಇದ್ರೆ ಅದೇ ಸಿಗುವಂಥ ಈ ದೇವಸ್ಥಾನದಲ್ಲಿ ಆ ಒಂದು ಸಾಲಾಗಿ ನಿಂತಿರುವಂಥ ಒಂದು ಸಾಲಾಗಿ ನಿಂತ ನಾಲ್ಕು ಮೆಟ್ಟಿಲು ಏರದಂತೆ ನಿಮಗೆ ಒಂದು ಸುಂದರವಾದ ಲೋಕವಂತೂ ಕಾಣುತ್ತೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ.
ಬಹಳ ರೋಮಾಂಚನ ಆಗುತ್ತೆ ಆ ಶಿಲ್ಪಕಲೆಗಳನ್ನ ನೋಡ್ತಾ ಇದ್ರೆ, ಮತ್ತೆ ಆ ಕರಕುಶಗಳನ್ನ ನೋಡ್ತಾ ಇದ್ರೆ, ಆ ಕೆತ್ತನೆ ಕೆಲಸಗಳು ಬಹಳ ಒಂಥರ ಸುಂದರವಾದಂಥ ನಿಜವಾಗ್ಲೂ ಒಂದು ಒಳ ಒಳ್ಳೆ ಎಕ್ಸ್ಪೀರಿಯನ್ಸ್. ನೋಡಿ, ನೋಡ್ತಾ ಇದ್ರಲ್ಲ, ಇದೇ ಮೂಲ ದೇವ. ಇಲ್ಲಿ ಇದ್ದಂಥ ಮೂಲದೇವರಾದಂಥ ಚೆನ್ನಕೇಶವ ಈಗ ಇಲ್ಲ. ಇದರ ಒಂದು ಡೂಪ್ಲಿಕೇಟ್ ಕಾ ಶಿಲ್ಪ ಇದು ಇದನ್ನ ಇಲ್ಲಿ ಇರಿಸಿದ್ದಾರೆ. ಒರಿಜಿನಲ್ ಆಗಿರೋದನ್ನ ನಾಶವಾಗಿ ಕಳೆದು ಹೋಗಿದೆ ಅಂತ ಹೇಳ್ತಾರೆ, ಅದನ್ನ ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಮುಂದೆ ಹೇಳ್ತೀನಿ ಏನು ಅಂತ. ಈ ಊರಿಗೆ ಮತ್ತೆ ಇನ್ನೊಂದು ಮೂಲವಾದ ಹೆಸರು ಏನಕ್ಕೆ ಕಾರಣ ಅಂತಂದ್ರೆ, ಸೋಮನಾಥ ಅಂತ ಯಾರು ಸೇನಾಧಿಪತಿ ಆಳ್ತಾ ಇದ್ರು, ಬ್ರಾಹ್ಮಣರಿಗೆ ಒಂದು ಆ ಬಿಟ್ಟಂತ ಜಾಗ ಇದು. ಬ್ರಾಹ್ಮಣರು ಇಲ್ಲಿ ಇದ್ದು ಅವರಿಗೆ ಒಂದು ನಿರ್ಮಾಣ ನಿರ್ವಹಿಸಿ ನಿರ್ಮಾಣ ಮಾಡೋಕ್ಕೆ ಅಂತ ಕೊಟ್ಟಂತ ಜಾಗ. ಇಲ್ಲಿ ದೇವಾಲಯ ನಿರ್ಮಾಣ ಆಗಲಿ ಅಂತ ಅವರಿಗೆ ಕೊಟ್ಟಂತ ದೇವ ಅಂತ ಜಾಗ ಅಂತ ಹೇಳಲಾಗತ್ತೆ. ಅವರ ಬ್ರಾಹ್ಮಣರಿಗೆ ಭೂಮಿಯನ್ನು ಕೊಟ್ಟು ಅವರು ಇಲ್ಲಿ ದೇವಾಲಯ ನಿರ್ಮಿಸ್ಲಿ, ಅವರ ನಿರ್ವಹಣೆಯಲ್ಲಿ ಇದು ಇರಲಿ ಅಂತ ಮೀಸಲಿಟ್ಟದಂಥ ಜಾಗ ಅಂತ ಹೇಳ್ತಾರೆ. ಇದರ ಮೂಲ ಹೆಸರು ಆ್ಯಕ್ಚುಲಿ ಏನಿತ್ತು ಅಂದರೆ ಸೋಮನಾಥ ಅಂತ ಇರಲಿಲ್ಲ. ಆ್ಯಕ್ಚುಲಿ ಇದರ ಮೂಲ ಹೆಸರು ಚತುರ್ವೇದಿ ಮಂಗಳ ವಿದ್ಯಾ ಸಿದ್ಧಿ ಪ್ರಸನ್ನ ಸೋಮನಾಥಪುರ ಅಂತ ಹೆಸರಿತ್ತು. ಅದಷ್ಟು ದೊಡ್ಡ ಹೆಸರನ್ನ ಕರೆಯೋಕ್ಕಾಗಲ್ಲ ಅಂತ ಸಿಂಪಲ್ ಆಗಿ ಜನ ಅದರ ಬರೀ ಸೋಮನಾಥಪುರ ಅಂತ ಫೇಮಸ್ ಆಯಿತು. ಚೆನ್ನಕೇಶವ ದೇವಾಲಯ ಅನ್ನೋದು ಫೇಮಸ್ ಆಯಿತು. ಇದು ಒಂದು ಸಣ್ಣ ಕತೆ ಗೊತ್ತಿದೆ, ಇದು ನಡೆದ, ಇದು ಮುಂಚೆ ಇದ್ದಂತಹ ಹೆಸರು ಅಂತ ಹೇಳ್ತಾರೆ. ಇಲ್ಲಿ ಇರುವಂತಹ ಏಳು ಶಾಸನಗಳು ಗಳಲ್ಲಿ ಈ ಕಲೆಗಳೇನು, ಇದರ ವಿದ್ಯೆ ಅನ್ನುವಂಥ ಒಂದು ಆಗರವಾದಂತಹ ಒಂದು ನಿರ್ಮಾಣಗೊಂಡದ. ಆ ಆ ಏಳು ಶಾಸನದಲ್ಲಿ ಏನೇನು ಕಲೆಗಳು, ಇಲ್ಲಿ ಏನೇನು ಶಿಲ್ಪಕಲೆಗಳಿದೆ, ಅದರ ಎಕ್ಸ್ಪ್ಲನೇಷನ್ಸ್ ಏನೇನಿದೆ, ಅದರದ್ದು ಏನೇನು ವಿವರಣೆಗಳಿದೆ, ಆ ಏಳು ಶಾಸನಗಳಲ್ಲಿ ನೀವು ನೋಡಬಹುದು ಅಂತ ಹೇಳ್ತಾರೆ. ವಿಶಾಲವಾದಂತಹ ಒಂದು ಆ ಸ್ಥಳ ಇದು. ಆ ನಕ್ಷತ್ರಾಕಾರದ ಒಂದು ಜಗಲಿ ಅಂತ ನಾವೇನು ಕರಿತೀವಿ, ಆ ಜಗಲಿ ಇಲ್ಲ ಜಗತಿ ಅಂತ ಏನು ಕರಿತೇವೆ, ಆ ಜಗ ಆ ಒಂದು ಜಗದಲ್ಲಿ ಆ ನಿರ್ಮಾಣವಾದಂಥ ಒಂದು ನಿರ್ಮಾಣಗೊಂಡಿದೆ ಈ ದೇವಾಲಯ. ಇದು ಮತ್ತೆ ಈ ದೇವಸ್ಥಾನ ಪೂರ್ವ ಪೂರ್ವಾಭಿಮುಖವಾಗಿದೆ. ಹೇಗೆ ಕಾಣುತ್ತೆ ಅಂದ್ರೆ ಸುತ್ತಲೂ ಆ ದೇವಾಲಯನ ಆನೆಗಳು ಹೊತ್ತು ನಿಂತ ಹಾಗೆ ಕಾಣುತ್ತೆ ನಿಮಗೆ. ಸುತ್ತ ನಕ್ಷತ್ರಗಳನ್ನ ಆಕಾರದಲ್ಲಿ ನೀವು ನೋಡ್ಕೊಂಡು ಬಂದ್ರೆ ಆನೆಗಳು ಆ ದೇವಸ್ಥಾನನ ಹೊತ್ತು ನಿಂತಿದೆ ಹಾಗೆ ನಿಮ್ಗೆ ಭಾಸ ಆಗತ್ತೆ. ಅಷ್ಟು ಸುಂದರವಾದಂಥ ಕಚ್ಚ ಕೆತ್ತನೆ ಕೆಲಸಗಳು. ಆ ನಿಜವಾಗ್ಲೂ ಅದು ನೋಡ್ತಾ ಇದ್ರೆ ನಿಮಗೆ ಇಲ್ಲಿ ಇನ್ನೊಂದು ಗಮನಿಸ್ತಾ ಇದ್ದೀರಾ ಅನ್ಸುತ್ತೆ, ಇಲ್ಲಿ ಆ ದೇವಾಲಯಗಳಲ್ಲಿ ಮೂರ್ತಿಗಳು ತುಂಬಾ ಮುಕ್ಕಾಗಿದೆ. ಸುಮಾರು ಮೂರ್ತಿಗಳು ನೋಡಿ, ಕೈ ಇಲ್ಲ, ಕಾಲಿಲ್ಲ, ಮುಖಕ್ಕೆ ಏಟಾಗಿದೆ, ಮುಖಗಳು ಕಾಣಿಸ್ತಾ ಇಲ್ಲ, ಆ ಕೈಯಲ್ಲಿ ಕೆತ್ತನೆ ಇದೆಲ್ಲ ಅದನ್ನ ಕೆತ್ತ ಹಾಳಾಗಿದೆ. ಇದಕ್ಕೆ ಕಾರಣ, ಮೂಲ ಕಾರಣ ಅಂದ್ರೆ ಮೊಹಮ್ಮದ್ ಗಜ್ನಿ. ಅವನು ದಾಳಿ ಮಾಡಿದಂಥ ಟೈಮ್ನಲ್ಲಿ ಮಾಡಿ ಎಷ್ಟೋ ವಿಗ್ರಹಗಳನ್ನ ಹಾಳು ಮಾಡಿದ್ದಾನೆ. ಅವನು ಬಂದು ಮಾಡೋ ಟೈಮಲ್ಲಿ ಅವನು ಆ ಕಡೆ ಡೆಲ್ಲಿಯೆಲ್ಲ ದಾಳಿ ಮಾಡಿ ನಂತರ ಇಲ್ಲಿ ಸೋಮನಾಥ ದೇವಸ್ಥಾನಕ್ಕೆ ಬಂದು ಇಲ್ಲಿ ದಾಳಿ ಮಾಡಿ ಇಲ್ಲಿ ದೇವಸ್ಥಾನಗಳ ಇಲ್ಲಂತ ಚಿನ್ನ ವಿಗ್ ಮತ್ತು ಸುಮಾರು ಅಮೂಲ್ಯವಾದಂಥ ಕಲ್ಲುಗಳು, ಬೆಲೆ ಬಾಳುವಂಥ ವಸ್ತುಗಳು ಇವನ್ನೆಲ್ಲ ಅವನು ತನ್ನ ತಗೊಂಡು ಹೋದ ತಗೊಂಡು ಹೊಟ್ಟೋದ ಅಂತ ಹೇಳ್ತಾರೆ. ಅವನು ಹೊತ್ಕೊಂಡು ಹೋದ. ಅದ ನಂತರ ಹಾಳಾದಂಥ ಈಗೇನಿದೆ ಅದು ಅವನು ಹಾಳು ಮಾಡಿ ಬಿಟ್ಟಂಥ ಒಂದು ಶಿಲ್ಪಕಲೆಗಳು ನಾವು ನೋಡ್ಬೋದು. ಎಷ್ಟು ಬೇಸರ ಆಗತ್ತೆ ಅಂದರೆ ಇದನ್ನೆಲ್ಲ ನೋಡಿದ್ರೆ, ಈ ಕಲೆನ ಇದನ್ನ ಕೆತ್ತೋದಕ್ಕೆ ಎಷ್ಟು ಶಿಲ್ಪಿಗಳು, ಎಷ್ಟು ಕಲೆಗಾರರು ಅದಕ್ಕೆ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಅದನ್ನ ಹಾಳು ಮಾಡಿ ಅದನ್ನ ಮಾಡೋದು ನಿಜವಾಗ್ಲೂ ತುಂಬ ಬೇಸರ ಆಗತ್ತೆ ಅದನ್ನ ನೋಡೋಕ್ಕೆ. ಅಂಥ ಒಂದು ಸುಂದರವಾದಂಥ ದೇವಸ್ಥಾನ ಇದು. ಸುಮಾರಾಗಿ ನೋಡ್ತಾ ಇದ್ದೀವಿ ನಾವು, ಸುಮಾರು ವರ್ಷಗಳಿಂದ ನೋಡ್ತಾ ಜನಗಳು ಬರ್ತಾನೆ ಇರ್ತಾರೆ ಇಲ್ಲಿ. ಸುಮಾರು ಜನಕ್ಕೆ ಕೆಲವರಿಗೆ ಗೊತ್ತಿಲ್ಲ ಈ ಜಾಗದ ಮಹಿಮೆ, ಕೆಲವು ಹಿಸ್ಟ್ರಿಗಳು ಗೊತ್ತಿರಲ್ಲ ನಮಗೆ. ಕೆಲವು ಕೇಳ್ತಾ ಇದ್ರೆ ತುಂಬ ಬೇಜಾರಾಗತ್ತೆ. ಇಲ್ಲಿ ಹೀಗೆ ಅಟ್ಯಾಕ್ ಮಾಡಿ ಅದನ್ನು ಹಾಳು ಮಾಡಿ ಅದನ್ನು ನಮಗೆ ಒಂದು ಮಾ ಎಷ್ಟೋ ವಿಗ್ರಹಗಳು ನೋಡಿ, ಎಷ್ಟು ಸುಂದರವಾಗಿದೆ ವಿಗ್ರಹಗಳು, ಒಂದೊಂದು ಕೆತ್ತೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೇಕು ಆ ವಿಗ್ರಹಗಳು. ಅದನ್ನ ನೋಡೋದಕ್ಕೆ ತುಂಬ ಬೇಜಾರಾಗತ್ತೆ. ಇದಕ್ಕೆ ಮೂಲ ಕಾರಣ, ಇದನ್ನು ಹಾಳಾಗಕ್ಕೆ ಕಾರಣ ಅದೇ ಗಜ್ನಿ ಮೊಹಮ್ಮದ್, ಅವನಿಂದನೇ ಹಾಳಾಗಿದ್ದು. ಸುಮಾರು ಇದರಲ್ಲಿ ನೀವು ನೋಡಿದ್ರೆ ನೋಡ್ತಾ ಇದ್ರೆ ದೇವಸ್ಥಾನ ಎಷ್ಟು ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ, ಆ ಅದ್ಭುತವಾದ. ಮತ್ತೆ ಇಲ್ಲಿ ಒಂದು ಫೇಮಸ್ ಪರ್ಸನಾಲಿಟಿ, ನಿಮ್ಗಾಗಲೇ ನಾನು ನಿಮಗೆ ಫಸ್ಟಲ್ಲಿ ಹೇಳಿದಾಗೆ ಈ ದೇವಸ್ಥಾನ ಇದು ಈ ಸೋಮನಾಥಪುರದಲ್ಲಿ ಒಂದು ಪ್ರಸಿದ್ಧಿಯಾದಂಥ ರಾಜಕಾರಣಿಗಳು ಹುಟ್ಟಿದ್ಲು, ಆ ಆಕೆ ಹುಟ್ಟಿದ್ರು. ಅವ್ರು ಯಾರು ಅಂತ ನಿಮ್ಗೆ ಗೊತ್ತು ಹೇಳುದು ಅಂದ್ರೆ ಜ ತಮಿಳುನಾಡಿನ ಚೀಫ್ ಮಿನಿಸ್ಟರ್ ಆಗಿದ್ದಂಥ ಜಯಲಲಿತಾ ಅವರ ಊರಿದು. ಅವರು ಇಲ್ಲೇ ಹುಟ್ಟು ಬೆಳೆದಿದ್ದು, ಅವರ ಜಾಗ. ನಂತರ ಅವರು ಸಿನಿಮಾ ಇಂಡ ಇಂಡಸ್ಟ್ರಿಗೆ ಹೋದ್ಮೇಲೆ ಅವರು ತಮಿಳುನಾಡಿಗೆ ಹೋಗಿ ಅಲ್ಲಿ ಸೆಟ್ಲ್ ಆಗಿದ್ರು. ಅಲ್ಲಿ ಅವರು ತನ್ನ ರಾಜಕೀಯ ಇದನ್ನ ಮುಂದುವರಿಸಿದ್ರು. ಅವರು ಇದ್ದಂಥ ಅವರು ಹುಟ್ಟಿದಂಥ ಜಾಗ ಕೂಡ ಇದು. ಇಲ್ಲಿ ಸೊ ನೋಡಿ ಎಷ್ಟು ಕಂಬಗಳು ಕಾಣುತ್ತೆ ನಿಮಗೆ. ಆ ಕಂಬಗಳ ಮೇಲೆ ಆದ ವಿಗ್ರಹಗಳು, ಆ ಪ್ರತಿಯೊಂದು ಅವನ ಮನೆಗಳು ಕಾಣಿಸ್, ಚಿಕ್ಕ ಚಿಕ್ಕ ರೂಮ್ಗಳು ಕಾಣಿಸಲ್ಲ, ಪ್ರತಿಯೊಂದರಲ್ಲೂ ಆ ವಿಗ್ರಹಗಳು ಕಾಣುತ್ತೆ. ಬಟ್ ಅದು ಕಾಣಿಸಲ್ಲ, ತುಂಬ ಕತ್ಲೆ ಇತ್ತು. ಶಿಲಾ ನೋಡಿ ಇಲ್ಲಿ ಅದರದ ಒಂದು ಇನ್ಸ್ಕ್ರಿಪ್ಷನ್ ಕೂಡ ಮಾಡಿದ್ದಾರೆ. ಅಕಸ್ಮಾತ್ ನೀವು ಮೈಸೂರಿಗೆ ಬಂದರೆ ಮೈಸೂರಿನಿಂದ ಮೂವತ್ತೆಂಟು ಕಿಲೋಮೀಟರ್ ಸೋಮನಾಥಪುರದಕ್ಕೆ ಬಂದು ಈ ಸುಂದರವಾದಂಥ ನಮ್ಮ ಕರ್ನಾಟಕದಲ್ಲಿರುವಂಥ ಈ ಶಿಲ್ಪಕಲೆಯಾದಂಥ ಒಂದು ದೇವಸ್ಥಾನವನ್ನು ನೋಡಿ ಆನಂದಿಸಿ. ನಿಜವಾಗ್ಲೂ ನಮ್ಮ ಇಂಥ ಕಲೆಗಳನ್ನ ನಾವು ಬೆಳೆಸಬೇಕು, ಉಳಿಸ್ಬೇಕು, ನಾವು ಮುಂದಿನ ಜನ್ರೇಷನ್ಗೆ ಈ ಒಂದು ಕಲೆನ ತೋರಿಸ್ಬೇಕು ಅನ್ನೋದೇ ನಮಗೆ ನನ್ನ ಆಸೆ. ನೋಡಿ ಎಷ್ಟು ವಿಶಾಲ, ಆಗಲೇ ಹೇಳ್ದಂಗೆ ವಾತಾವರಣ, ಸುಂದರವಾದಂಥ ವಾತಾವರಣ, ಅದರ ಮಧ್ಯದಲ್ಲಿ ಇರುವ ನಿಜವಾಗ್ಲೂ ಖುಷಿ ಆಗತ್ತೆ ನೋಡೋದಕ್ಕೆ, ಅಷ್ಟು ಚೆನ್ನಾಗಿದೆ ಸುಂದರವಾದ ದೇವಸ್ಥಾನ. ನಿಮಗೆ ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ದಯವಿಟ್ಟು ವಿಡಿಯೋನ ಫುಲ್ ನೋಡಿ, ಆವಾಗಲೇ ನಿಮಗೆ ಪೂರ್ತಿ ವಿವರಣೆ ಸಿಗುತ್ತೆ. ನಾನು ಮತ್ತೊಮ್ಮೆ ಇನ್ನೊಂದು ಸುಂದರವಾದ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋ ಸಿಗ್ತೀನಿ. Take care, bye.